ಸ್ವರ್ಣಬಿಂದು ಪ್ರಾಶನ ಯಾರಿಗೆ ಮಾಡಬೇಕು, ಯಾವಾಗ ಮಾಡಬೇಕು ಮತ್ತು ಅದರ ಪ್ರಯೋಜನಗಳೇನು ಅನ್ನೋದನ್ನು ತಿಳ್ಕೊಳ್ಳೋಣ. ಸ್ವರ್ಣಬಿಂದು ಪ್ರಾಶನ ಅಂತ ಹೇಳಿದ್ರೆ ಸ್ವರ್ಣ ಅಂದರೆ ಚಿನ್ನ. ಸೊ ಚಿನ್ನದ ಭಸ್ಮವನ್ನು ಹನಿಯ ಜೊತೆ ಮಕ್ಕಳಿಗೆ ಕೊಡಿಸುವಂಥದ್ದು. ಅದು ಯಾರಿಗೆ ಅಂತ ಹೇಳಿದ್ರೆ 0ರಿಂದ 16 ವರ್ಷದ ಮಕ್ಕಳಿಗೆ ನಾವು ಸ್ವರ್ಣಬಿಂದು ಪ್ರಾಶನವನ್ನು ಮಾಡ್ತೇವೆ. ಸೊ ಸ್ವರ್ಣಬಿಂದು ಪ್ರಾಶನವನ್ನು ಯಾಕೆ ಮಾಡಬೇಕು ಅಂತ ಹೇಳಿ ಮೂರು ಪ್ರಯೋಜನಗಳನ್ನು ನಾವು ನೋಡ್ಬೋದು. ಮೊದಲನೇದಾಗಿ ಮೇಧ ಅಂತ ಹೇಳ್ತೀವಿ. ಮೇಧ ಅಂದರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಬುದ್ಧಿಶಕ್ತಿ, ಗ್ರಹಣ ಶಕ್ತಿ ಅಥವಾ ನೆನಪಿನ ಶಕ್ತಿಯನ್ನು ಈ ಸ್ವರ್ಣಬಿಂದು ಪ್ರಾಶನ ಮಕ್ಕಳಲ್ಲಿ ಜಾಸ್ತಿ ಮಾಡುತ್ತೆ. ಎರಡನೇದಾಗಿ ಅಗ್ನಿ ಅಂತ ಹೇಳ್ತೀವಿ. ಅಗ್ನಿ ಅಂತ ಹೇಳಿದ್ರೆ ಪಚನಕ್ರಿಯೆ ಅಂದರೆ ಜೀರ್ಣಕ್ರಿಯೆ, ಮಕ್ಕಳಲ್ಲಿ ಜೀರ್ಣಕ್ರಿಯೆಯಲ್ಲಿ ಜಾಸ್ತಿ ಮಾಡಿ ಮಕ್ಕಳ ಬೆಳವಣಿಗೆಗೆ ಸಹಾಯಕವಾಗುವಂಥದ್ದು. ಮೂರನೆಯದ್ದು ಬಲ. ಬಲ ಅಂತ ಹೇಳಿದ್ರೆ ಇಮ್ಯುನಿಟಿ, ಮಕ್ಕಳ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡ್ಬೋದು. ಇನ್ನೊಂದು ಬಲ ಅಂತ ಹೇಳಿದ್ರೆ ಶಕ್ತಿ ಅಂತಲೂ ಹೇಳ್ಬೋದು. ಸೊ ಮಕ್ಕಳಿಗೆ ಒಳ್ಳೆಯ ಪೌಷ್ಟಿಕತೆ ಅಥವಾ ಶಕ್ತಿಯನ್ನು ಕೊಡುವಂಥದ್ದು ಈ ಸ್ವರ್ಣಬಿಂದು ಪ್ರಾಶನ. ಒಟ್ಟಾರೆಯಾಗಿ ಹೇಳಬೇಕು ಅಂತ ಹೇಳಿದ್ರೆ ಸ್ವರ್ಣಬಿಂದು ಪ್ರಾಶನ ಮಕ್ಕಳ ಮಾನಸಿಕ ಹಾಗೂ ದೈಹಿಕ ಬೆಳವಣಿಗೆಯಲ್ಲಿ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಯಾವುದೇ ರೀತಿಯ ಕೆಮ್ಮು, ಶೀತ, ನೆಗಡಿ, ಜ್ವರ ಇಂಥ ಪದೇ ಪದೇ ಕಾಡುವಂಥ ಕಾಯಿಲೆಗಳಿಂದ ಮಕ್ಕಳನ್ನು ರಕ್ಷಣೆಯನ್ನು ಮಾಡುತ್ತೆ. ಇದನ್ನು ಯಾವಾಗ ಕೊಡಬೇಕು ಅಂತ ಹೇಳಿದ್ರೆ ಪ್ರತಿ ತಿಂಗಳ ಪುಷ್ಯ ನಕ್ಷತ್ರದ ದಿನ ಸ್ವರ್ಣಬಿಂದು ಪ್ರಾಶನವನ್ನು ಮಾಡ್ತೇವೆ. ಸೊ ಸ್ವರ್ಣಬಿಂದು ಪ್ರಾಶನವನ್ನು ಪುಷ್ಯ ನಕ್ಷತ್ರದ ದಿನವನ್ನೇ ಯಾಕೆ ಅಂತ ಹೇಳಿದ್ರೆ, ಪುಷ್ಯ ಅಂತ ಹೇಳಿದ್ರೆ ಪೋಷಣೆ, ಒಂದು ಪೋಷಣೆಯನ್ನು ಕೊಡುವಂಥ ನಕ್ಷತ್ರ, ನರಿಷ್ಮೆಂಟ್ ಅಂತ ಹೇಳ್ತೇವೆ ಅಥವಾ ಪುಷ್ಟಿ ಅಂತ ಹೇಳ್ತೇವೆ. ಸೊ ಹಾಗಾಗಿ ಪುಷ್ಯ ನಕ್ಷತ್ರದ ದಿನ ನಾವು ಸ್ವರ್ಣಬಿಂದು ಪ್ರಾಶನವನ್ನು ನೀಡಿದರೆ ಒಳ್ಳೆಯದು. ಇನ್ನೊಂದು ಏನಂತ ಹೇಳಿದ್ರೆ ಪುಷ್ಯ ನಕ್ಷತ್ರದ ದಿನ ಮೆಡಿಸಿನ್ ಅಬ್ಸಾರ್ಪ್ಷನ್ ಪವರ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಸ್ವರ್ಣಬಿಂದು ಪ್ರಾಶನವನ್ನು ಪುಷ್ಯ ನಕ್ಷತ್ರದ ದಿನದಲ್ಲೇ ಕೊಡಬೇಕು ಅಂತ ಹೇಳುವಂಥದ್ದು.